ಕಥೆಯ ಸಾರಾಂಶ: ಐದನೇ ತರಗತಿಗೇ ಡ್ರಾಪ್ ಔಟ್ ಆಗಿ ಏನೇನೋ ದಂಧೆ ಮಾಡಿದ್ದ ಲಂಕೆ ಗೌಡ್ರು ಊರಿಗೆ ದೊಡ್ಡ ಶ್ರೀಮಂತರು. ಅಂಥ ದೊಡ್ಡ ಶ್ರೀಮಂತರಾದರೂ ಅವರಿಗೆ ಏನೋ ಒಂದು ಕೊರತೆ ಕಾಡುತ್ತಿತ್ತು. ರಾಜ್ಯೋತ್ಸವ, ಗಣೇಶೋತ್ಸವ ಕಾರ್ಯಕ್ರಮಕ್ಕೆ ಅಥವ ಊರಿನ ಒಂದೇ ಮಾಲ್ ಗೆ ಹೋದಾಗ ಹೆಚ್ಚು ಜನ ಅವರಿಗೆ ನಮಸ್ಕರಿಸುವುದಿಲ್ಲವೆಂಬುದು ಅವರನ್ನು ಕಾಡಿದ್ದ ಚಿಂತೆ. ಅವರ ಚಿಂತೆಗೆ ಪರಿಹಾರವೇನೋ ಸಿಕ್ಕಿತು - ಆದರೆ ಅದರಿಂದಾದ ಪರಿಣಾಮ? ಗೌಡರಿಗೆ ಅದ್ಭುತವಾದ ಒಂದು ಐಡಿಯಾ ಹೊಳೆದಿತ್ತು. ಗೌಡರ ಆದೇಶದ ಮೇರೆಗೆ ಚಿಂಚಾಮಿ ಇಂಗ್ಲಿಷ್ ಮಾಸ್ತರನ್ನು ಪತ್ತೆ ಮಾಡಿ ಅವರು ಗೌಡರ ಮನೆಗೆ ಬರುವಂತೆ ಮಾಡಿದ್ದ. ಕಥೆ ಮುಂದೆ ಕೇಳಿ. ನಮ್ಮ ಶಾಲೇನ ಈ ಊರಿನಲ್ಲೇ ಅತ್ಯಂತ ಉತ್ತಮ ಶಾಲೆ ಮಾಡಿ ಮೇಷ್ಟ್ರೇ. ಅದಕ್ಕೆ ಏನು ಬೇಕಾದರೂ ನಾನು ಕೊಡ್ತೀನಿ. ಮೇಷ್ಟ್ರು ಮತ್ತೆ ಮೌನವಾಗಿದ್ದರು. ಐದಕ್ಕೆ ಶಾಲೆಯಿಂದ ಹೊರ ಬಿದ್ದವನ ಕೈಕೆಳಗೆ ಹೇಗೆ ದುಡಿಯೋದು ಅಂತ ಯೋಚನೆ ಮಾಡಬೇಡಿ ಮೇಷ್ಟ್ರೇ. ದೇವರು ನನಗೆ ಕೊಟ್ಟಿದ್ದು ನನಗೆ, ನಿಮಗೆ ಕೊಟ್ಟಿದ್ದು ನಿಮಗೆ. ಓದಿದವರ ಬಗ್ಗೆ ನನಗೆ ತುಂಬಾ ಗೌರವ ಇದೆ. ಹಾಳು ವಿದ್ಯೆ ನನ್ನ ತಲೆಗೆ ಆಗ ಹತ್ತಲಿಲ್ಲ. ಶ್ರೀಮಂತಿಕೆಯ ಅಹಂಕಾರ ಇತ್ತು. ಪೋಲಿ ಬಿದ್ದೆ. ತಿಳಿಯೋ ಹೊತ್ತಿಗೆ ತಡವಾಗಿತ್ತು. ವ್ಯವಹಾರ ಚೆನ್ನಾಗಿ ಕೈ ಹತ್ತಿತು. ಜೀವನ ತಿದ್ದುಕೊಂಡೆ. ವಿದ್ಯೆ ಹಿಂದೆ ಉಳೀತು. ಮೇಷ್ಟ್ರು ಮತ್ತೆ ಮೌನವಾಗಿದ್ದರು. ಇದೆಲ್ಲ ಯಾಕೆ ಅಂತ ಯೋಚಿಸ್ತಿದೀರಾ? ಇದು ನಿಮಗೆ ಮಾತ್ರ ಹೇಳೋದು ಮೇಷ್ಟ್ರೇ. ನನ್ನ ಶಾಲೆಗೆ ಕರೀತಿರೋ ಮೊದಲನೆಯವರು ನೀವು. ನಮ್ಮಿಬ್ಬರ ಮಧ್ಯೆ ಸಂಕೋಚ ಇರಬಾರದು. ನಂತರ ಬರೋ ಮೇಷ್ಟ್ರುಗಳು ಮೇಡಂಗಳು ನಿಮ್ಮ ಕೈಕೆಳಗೆ, ಅಂದರೆ ತುಂಬಾ ಓದಿದವರ ಕೈಕೆಳಗೆ ಬರುವವರು. ಹಾಗಾಗಿ ಅವರಿಗೆಲ್ಲ ಸಂಕೋಚ ಇರಲ್ಲ. ಅವರಿಗೆ ನನ್ನ ಕಥೆಯ ಅಗತ್ಯ ಇಲ್ಲ. ಮೇಷ್ಟ್ರು ಇನ್ನೂ ಮೌನವಾಗಿಯೇ ಇದ್ದರು. ಮೇಷ್ಟ್ರೇ, ಯೋಚನೆ ಮಾಡಲು ಟೈಮ್ ಬೇಕಾದ್ರೆ ತಗೊಳ್ಳಿ. ಒಂದು ವಿಚಾರ ಮನಸ್ಸಿನಲ್ಲಿರಲಿ. ನನ್ನಲ್ಲಿ ನಿಮ್ಮ ವಿದ್ಯೆಗೆ ತಕ್ಕ ಸ್ಥಾನ, ಗೌರವ, ಸಂಬಳ, ಸವಲತ್ತು ಎಲ್ಲ ಉಂಟು. ಈ ವೇಳೆಗೆ ಮೇಷ್ಟ್ರಿಗೆ ಸಂಕೋಚ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆಯಾಗಿರಬೇಕು. ಮೆಲ್ಲಗೆ ಸೋಫಾಗೆ ಒರಗಿಕೊಂಡಿದ್ದರು. ಸಾರ್, ಒಂದು ಕುತೂಹಲ. ಈ ಕೆಲಸಕ್ಕೆ ನನ್ನನ್ನೇ ಹೇಗೆ ಆಯ್ಕೆ ಮಾಡಿದಿರಿ?
ಮೇಷ್ಟ್ರೇ, ಹತ್ತಾರು ಜನರನ್ನು ಕರೆಸಿ ದೊಡ್ಡ ಇಂಟರ್ವ್ಯೂ ಮಾಡಿ ನನಗೇ ಅರ್ಥವಾಗದ ಏನೇನೋ ಪ್ರಶ್ನೆ ಕೇಳಿ ಆಯ್ಕೆ ಮಾಡೋದಿಕ್ಕೆ ನಾನು ಓದ್ದೋನಲ್ಲ. ದೊಡ್ಡ ಪ್ರಶ್ನೆಗಳನ್ನು ಕೇಳಲು ನನಗೂ ಯೋಗ್ಯತೆ ಇರಬೇಕಲ್ಲವೇ? ಸುಲಭದ ದಾರಿ ಹುಡುಕಿದೆ. ತಪ್ಪಾಗುವ ಸಾಧ್ಯತೆ ಕಡಿಮೆ ಅನಿಸಿತ್ತು. ಹೇಗೂ ಮಾತನಾಡುವಾಗ ತಿಳಿಯುತ್ತೆ ಅಂತ ತೀರ್ಮಾನಿಸಿದೆ. ನನ್ನ ಮಗನ ಮಾರ್ಕ್ಸ್ ಕಾರ್ಡ್ ತೆಗೆಸಿ ಅವನ ಮಾರ್ಕ್ಸು ಓದಿಸಿದೆ. ನಿಮ್ಮ ಸಬ್ಜೆಕ್ಟ್ನಲ್ಲಿ ಅವನಿಗೆ ಹೆಚ್ಚು ಮಾರ್ಕು ಬಂದಿದೆ. ನನ್ನ ಆಯ್ಕೆಗೆ ಅದೇ ಆಧಾರ. ನನ್ನ ಮಗ ಅಷ್ಟು ಮಾರ್ಕ್ಸು ತೆಗೆಯೋಕೆ ಹೇಗೆ ಸಾಧ್ಯ? ಕಲಿಸುವ ನಿಮ್ಮ ಸಾಮರ್ಥ್ಯಕ್ಕೆ ಅಷ್ಟೇ ಪ್ರೂಫ್ ಸಾಕಲ್ಲವೇ? ತಪ್ಪೇನೂ ಆಗಿಲ್ಲ ಅಂತ ನನಗೆ ಖಾತ್ರಿ ಆಗಿದೆ. ಆಡಳಿತದ ವಿಚಾರದಲ್ಲಿ ಅನುಭವ ಇಲ್ಲದಿರುವವರೇ ನನ್ನ ಶೈಲಿಗೆ ಸೂಕ್ತ. ನನಗೆ ಹೇಗೆ ಬೇಕೋ ಹಾಗೆ ಅವರನ್ನು ರೂಪಿಸಿಕೊಳ್ಳಬಹುದು. ನಿಮ್ಮ ಜೊತೆಗೆ ನಾನೂ ಇರುತ್ತೇನೆ. ಮೇಷ್ಟ್ರು ಮೌನವಾಗಿದ್ದರು. ಮೇಷ್ಟ್ರೇ, ಇನ್ನು ವಿಚಾರಕ್ಕೆ ಬರ್ತೀನಿ. ಪ್ರಾರಂಭಕ್ಕೆ ಇಪ್ಪತ್ತು ಸಾವಿರ. ಶಾಲೆಗೆ ಬರೋದಿಕ್ಕೆ ಮನೆಗೆ ಹೋಗೋದಿಕ್ಕೆ ಶಾಲೆಯ ಬಸ್ಸು. ಸ್ವಂತ ಓಡಾಟಕ್ಕೆ ಒಂದು ಹೊಸ ಬೈಕು ಸಂಸ್ಥೆಯಿಂದ ಕೊಡಿಸುತ್ತೇನೆ. ಕಮ್ಮಿ ಆಯ್ತೂಂದ್ರೆ ಹೇಳಿ. ಮೇಷ್ಟ್ರು ಎದ್ದು ನಿಂತಿದ್ದರು. ಅವರಿಗೆ ಹಿತವಾದ ಆಘಾತವಾಗಿತ್ತು. ಗಂಟಲು ಒಣಗಿ ಬಂದಿತ್ತು. ಉತ್ತರಕ್ಕಾಗಿ ಕೊಸರಾಡಿದ್ದರು. ಗೌಡರೇ ಮಾತು ಮುಂದುವರೆಸಬೇಕಿತ್ತು. ಮೇಷ್ಟ್ರೇ, ಕೂತ್ಕೊಳ್ಳಿ. ನಾನು ತಮಾಷೆಗೆ ಹೇಳ್ತಿಲ್ಲ. ಮೇಷ್ಟ್ರು ಮತ್ತೆ ಕುಳಿತಿದ್ದರು. ಸಾರ್, ಆ ಸ್ಥಾನ ಅಲಂಕರಿಸಲು ನಾನು ಅರ್ಹನಾ ಅಂತ ಯೋಚಿಸುತ್ತಿದ್ದೇನೆ ಪ್ರಾಮಾಣಿಕವಾಗಿ ನುಡಿದಿದ್ದರು. ಅದು ನನ್ನ ವಿವೇಚನೆಗೆ ಬಿಟ್ಟಿದ್ದು ಮೇಷ್ಟ್ರೇ. ನಿಮ್ಮ ಒಪ್ಪಿಗೆ ಇದೆ ಅಂತ ಭಾವಿಸುತ್ತೇನೆ. ಮಾತು ಮುಂದುವರೆಸೋಣ. ನಿಮಗಷ್ಟೇ ಅಲ್ಲ, ಎಲ್ಲ ಮೇಷ್ಟ್ರುಗಳಿಗೂ ಮೇಡಂಗಳಿಗೂ ಇದೇ ರೀತಿ. ಚೆನ್ನಾಗಿ ಓದಿದ ಸಮರ್ಥರಾದ ಅತ್ಯುತ್ತಮರನ್ನೇ ಆರಿಸಿ. ಯಾರಿಗೂ ಹತ್ತು ಸಾವಿರಕ್ಕೆ ಕಮ್ಮಿ ಇಲ್ಲ. ಬೇರೆ ಕಡೆ ಮೂರರಿಂದ ಐದು ಸಾವಿರ ಕೊಡ್ತಾರೆ ಅಂತ ಗೊತ್ತು. ಪ್ರತಿಯೊಬ್ಬರಿಗೂ ಸ್ವಂತಕ್ಕೆ ಒಂದೊಂದು ಸ್ಕೂಟಿ ಕೂಡ. ಅದರ ಬೆಲೆ ಬಡ್ಡಿಯಿಲ್ಲದ ತಿಂಗಳ ಕಂತಿನ ಮೇಲೆ ಹಿಡಿಯುವ ಲೆಕ್ಕದಲ್ಲಿ. ನಿಮ್ಮ ಬೈಕೂ ಸಹ. ಅಂದರೆ ಒಟ್ಟಾರೆ ಶಾಲೆ ಒಂದು ಅತ್ಯುತ್ತಮ ವಾಣಿಜ್ಯೋದ್ಯಮದಂತೆ, ಒಂದು ಉತ್ತಮ ಆಡಳಿತದ ಇಂಡಸ್ಟ್ರಿಯಂತೆ ನಡೆಯಬೇಕು. ಸಾರ್, ಲಾಭದ ದೃಷ್ಟಿಯಿಂದಲೂ ಕೂಡ? ಮೇಷ್ಟ್ರು ತಮ್ಮ ಸಂಶಯವನ್ನು ಸಂಕೋಚವಿಲ್ಲದೆ ಹೊರಹಾಕಿದ್ದರು. ಮೇಷ್ಟ್ರೇ, ಹೌದು ಮತ್ತು ಅಲ್ಲ. ಮೊದಲು ಮಕ್ಕಳಿಗೆ ಲಾಭ ಮಾಡಿ. ಆಮೇಲೆ ಸಂಸ್ಥೆಗೆ ಲಾಭ ತಾನೇ ತಾನಾಗಿ ಬರುತ್ತದೆ. ನಾನು ಬೇರೆ ಫ್ಯಾಕ್ಟರಿನೂ ನಡೆಸುತ್ತಿದ್ದೇನೆ. ಒಂದೇ ಒಂದು ಕಸ್ಟಮರ್ ದೂರು ಬಂದರೆ ನಾನು ಸುಮ್ಮನೆ ಬಿಡೋದಿಲ್ಲ. ಇಲ್ಲೂ ಅದೇ.
ನಮ್ಮ ಪ್ರಾಡಕ್ಟ್ ಅತ್ಯುತ್ತಮ ಗುಣಮಟ್ಟದ್ದಾಗಿರಬೇಕು. ವಸ್ತು ಆಗಿರಲಿ, ವಿದ್ಯೆ ಆಗಿರಲಿ. ನಮ್ಮ ಪ್ರಾಡಕ್ಟ್ ಕೊಂಡ ಪ್ರತಿಯೊಬ್ಬ ಕಸ್ಟಮರ್ ಖುಷಿ ಪಡಬೇಕು. ಬೆಲೆಗೆ ತಕ್ಕ ವಸ್ತು, ವ್ಯಾಲ್ಯೂ ಫಾರ್ ಮನಿ ಅಂತಾರಲ್ಲ, ಅದೇ ನನ್ನ ಪಾಲಿಸಿ. No customer complaints. ಇಲ್ಲಿ ಪೋಷಕರೇ ನಮ್ಮ ಕಸ್ಟಮರ್ಸ್. ಮಕ್ಕಳಿಗೆ ನಾವು ಕೊಡೋ ವಿದ್ಯೆ ನಮ್ಮ ಪ್ರಾಡಕ್ಟ್. ನೀವು ಒಂದು ಕಂಪನಿ ಮುಖ್ಯಸ್ಥರಾಗಿ ಯೋಚಿಸಿ ಗುಣಮಟ್ಟ ಸಾಧಿಸಿ. ಲಾಭದ ವಿಚಾರ ಆಮೇಲೆ ನಿಮಗೇ ತಿಳಿಯುತ್ತದೆ. ಗೌಡ್ರ ಆಲೋಚನೆಯಲ್ಲಿ ತಪ್ಪು ಕಂಡು ಹಿಡಿಯುವುದು ಸುಲಭವಾಗಿರಲಿಲ್ಲ. ಸರ್, ಇದು ನನಗೆ ಹೊಸ ವಿಚಾರ. ಹೌದು ಮೇಷ್ಟ್ರೇ, ಜೊತೆಯಲ್ಲಿ ನಾನಿರುತ್ತೇನೆ. ನಾನು ಓದಿದ್ದು ಕಮ್ಮಿ, ಕಲಿತಿದ್ದು ಜಾಸ್ತಿ. ಅಹಂಕಾರ ಅಂತನಾದ್ರೂ ತಿಳಿಯಿರಿ, ಹೆಮ್ಮೆ ಅಂತನಾದ್ರೂ ತಿಳಿಯಿರಿ. ಇಬ್ಬರೂ ಸೇರಿ ಒಂದು ವಿಶಿಷ್ಟ ರೀತಿಯಲ್ಲಿ ಶಾಲೆ ನಡೆಸೋಣ. ಬೇರೆ ಮೇಷ್ಟ್ರು ಮತ್ತು ಮೇಡಂಗಳಿಗಾಗಿ ದೊಡ್ಡ ಜಾಹೀರಾತು ಕೊಡಿ. ಯಾವುದೇ ಮುಲಾಜಿಗೆ ಅಥವಾ ಒತ್ತಡಕ್ಕೆ ಆಯ್ಕೆ ಮಾಡಬೇಡಿ. ಡಿಸಿ ಆಗಲಿ, ಎಂಎಲ್ಎ ಆಗಲಿ, ಇನ್ಯಾರೇ ಆಗಲಿ ಫೋನ್ ಮಾಡಿ ಒತ್ತಡ ತರುತ್ತಾರೆ. ಎಲ್ಲರಿಗೂ ಗೌಡ್ರದ್ದೇ ಎಲ್ಲ ತೀರ್ಮಾನ ಅಂತ ಹೇಳಿ ನೀವು ತಪ್ಪಿಸಿಕೊಳ್ಳಿ. ಅವರನ್ನೆಲ್ಲ ನಾನು ನಿಭಾಯಿಸುತ್ತೇನೆ. ಕಷ್ಟದ ಆಯ್ಕೆಯನ್ನು ನನ್ನ ಮೇಲೆ ಹಾಕಿ. ನಿಮ್ಮ ವಿವೇಚನೆಗೆ ಸರಿಯಾದ ಆಯ್ಕೆ ನೀವು ಮಾಡಿ. ಮತ್ತೆ ಮೇಷ್ಟ್ರು ಮೌನವಾಗಿದ್ದರು. ಮೇಷ್ಟ್ರೇ, ನೀವೇನೂ ಹೇಳ್ಲೇ ಇಲ್ಲ. ನಿಮ್ಮ ಒಪ್ಪಿಗೆ ಇದೇಂತ ನಾನೇ ಅಂದ್ಕೊಂಡು ಬಿಟ್ಟೆ. ಸಂಬಳ ಸಾಕಾ? ಮುಂದಿನ ಕಂತು ಮುಂದಿನ ವಾರ. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಯನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.